ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ಇವತ್ತು ನಾನು ಬ್ಲ್ಯಾಕ್ ಸ್ಯಾರಿನ ವೇರ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತೊಂದು ಗೃಹ ಪ್ರವೇಶ ಇದೆ. ನಾನು ಹೇಳಿದ್ನಲ್ಲ ಮೊನ್ನೆ ಇನ್ವಿಟೇಷನ್ ಕೊಟ್ಟು ಹೋದರು ಅಂತ. ಸೊ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ನಾನು, ಡ್ಯಾಡಿ, ಆಮೇಲೆ ಅಥರ್ವ ಬಾಯ್ಲಿ ಅಥರ್ವ. ಸೊ ನಾವಿಷ್ಟು ಜನ ಈಗ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ಹೋಗೋಣ ಫಂಕ್ಷನ್ಗೆ? ಫಂಕ್ಷನ್ ಇವತ್ತೊಂಚೂರು ಆರಾಮಾಗಿದ್ದಾನೆ.
ಅದು ಆ್ಯಕ್ಚುಲಿ ನಮ್ಮದೇ ತಪ್ಪು ಆ ವಿಚಾರದಲ್ಲಿ.
ಹೇಳ್ತೀನಿ ಏನು ಅಂತ. ಆ್ಯಂಟಿಬಯೋಟಿಕ್ ಆ್ಯಕ್ಚುಲಿ ಎರಡು ಟೈಮ್ ಫುಲ್ ಶೆಕೆ ಆಗ್ತಿತ್ತು.
ಅದು ಲಾಸ್ಟ್ ಟೈಮ್ ಹುಷಾರು ತಪ್ಪಿದಾಗ ಏನು ಮಾಡಿದ್ರು, ಆ್ಯಂಟಿಬಯೋಟಿಕ್ ಕೊಟ್ಟಿದ್ರು, ದಿನ ರಾತ್ರಿ ಹೊತ್ತು ಮಾತ್ರ ಹಾಕಿ ಅಂತ ಹೇಳಿದರು. ನಾನು ಅದೇ ಗುಂಗಲ್ಲಿ ಏನು ಮಾಡಿದ್ದೀನಿ, ಲಾಸ್ಟ್ ಟೈಮು ಅವರು ಡಾಕ್ಟ್ರು ಬೆಳಗ್ಗೆ ರಾತ್ರಿ ಎರಡು ಟೈಮು ಕೊಟ್ಟವ್ರು, ಇದು ಆ್ಯಂಟಿಬಯೋಟಿಕ್ ಚೇಂಜ್ ಮಾಡಿಕೊಟ್ಟಿದ್ರು. ನಾನೇನು ಮಾಡಿದೆ, ರಾತ್ರಿ ಹೊತ್ತು ಮಾತ್ರ ಏನೋ ಅಂದ್ಕೊಂಡು ಬರೀ ರಾತ್ರಿ ಹೊತ್ತು ಮಾತ್ರ ಹಾಕಿ ಎರಡು ದಿನ ಡೇ ಟೈಮ್ ಮಿಸ್ ಮಾಡಿಬಿಟ್ಟಿದ್ದೀನಿ.
ಹಾಂ,
ಅವ್ನು ಹುಷಾರೇ ಆಗಲಿಲ್ಲ.
ಸೊ ಅದರಿಂದ ಎರಡು ದಿನ ಆದರೂ ಅವ್ನು ಹುಷಾರಾಗಿ ಆಗೇ ಇಲ್ಲ.
ಡಾಕ್ಟ್ರು ನಿಮ್ಮ ನಿಮ್ಮ ಡ್ಯಾಡಿ ಕರೆಕ್ಟಾಗಿ ಶಿರಪ್ ಹಾಕಕ್ಕೆ ಹೇಳಿ ಅಂತ.
ಸೊ ಓಡೋಣ.
ಹಾಂ, ಮನೆಗೆ ಏನಿದೆ ಒಂದು ತರ್ಟಿ ಆಗೋಯ್ತು.
ಗೃಹ ಪ್ರವೇಶ ಇರೋದು ನಮ್ಮ ಮನೆಯಿಂದ ಒಂದು ಹಾಫ್ ಕಿಲೋಮೀಟರ್ಸ್ ಅಷ್ಟೇ ಡಿಸ್ಟೆನ್ಸಲ್ಲೇ. ಸೊ ಈಗ ಕಾರ್ ತೆಗಿತಾ ಇದ್ದಾರೆ ನವೀನ್. ಅಥರ್ವ ಇವತ್ತು ಸ್ವಲ್ಪ ಖುಷಿಯಾಗಿದ್ದಾನೆ, ಫಂಕ್ಷನ್ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಅದರಲ್ಲೂ ನಾನು ಸ್ಯಾರಿ ವೇರ್ ಮಾಡಿದ್ರೆ ಅವ್ನಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಓ, ಎಲ್ಲೋ ಹೊರಗಡೆ ಕರ್ಕೊಂಡು ಹೋಗ್ತಾರೆ, ನಮ್ಮ ಮಮ್ಮಿ ರೆಡಿ ಆಗಿದ್ದಾರೆ ಅಂತ ಅಂದ್ಬಿಟ್ಟು. ಕರೆಕ್ಟಾಗಿ ಟೈಮ್ ಬಂದು ಒನ್ ತರ್ಟಿ ಆ ಥರ ಆಗಿತ್ತು. ಸೊ ಹೊರಡೋಣ ಈಗ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನವೀನ್ ಕಾರ್ ತೆಗಿತಾ ಇದ್ದಾರೆ. ತುಂಬ ದಿನಗಳೇ ಆಗಿತ್ತು ನಮ್ಮ ಮನೆ ಹೊರಗಡೆಯಿಂದ ಹೇಗೆ ಕಾಣ್ತಿದೆ ಈಗ ಅಂತ ತೋರಿಸಿ. ಸೊ ಹೀಗೆ ಕಾಣ್ತಾ ಇದೆ. ಮತ್ತು ತುಂಬ ಜನ ಕೇಳ್ತಾ ಇದ್ರಿ, ರಮ್ಯಾ ಹೇಗೆ ಮೇಂಟೈನ್ ಮಾಡ್ತೀರಾ, ಕ್ಲೀನಿಂಗಿಗೆ ಎಲ್ಲ ಹೇಗೆ ಆಗುತ್ತೆ ಅದರಲ್ಲೂ ಈ ಟೈಮಲ್ಲಿ ಅಂತ. ಆ್ಯಕ್ಚುಲಿ ಹೆಲ್ಪರ್ ಬರ್ತಾರೆ, ಆಂಟಿ ಬರ್ತಾರೆ, ಅವ್ರು ಮಾರ್ನಿಂಗ್ ಸೆವೆನ್ ತರ್ಟಿಗೆ ಬರ್ತಾರೆ. ಸೊ ಅವ್ರು ಬಂದು ಮನೆಯನ್ನೆಲ್ಲ ಕಸ ಗುಡಿಸಿ ಒರೆಸಿ, ಮುಂದೆ ಪಾರ್ಕಿಂಗ್ ಏರಿಯಾ ಎಲ್ಲ ತೊಳೆದು, ಮುಂದೆ ಬಾಗಿಲಿಗೆ ನೀರು ಹಾಕಿ, ರಂಗೋಲಿ ಹಾಕಿ, ಪಾತ್ರೆ ತೊಳೆದು, ಬಟ್ಟೆ ವಾಶ್ ಮಾಡಿ ಹೋಗ್ತಾರೆ. ಸೊ ಇಷ್ಟು ಕೆಲಸ ಅವ್ರು ಮಾಡ್ಕೊಡೋದ್ರಿಂದ ಇನ್ನೇನಿದ್ರು ನಂದು ಅಡುಗೆ ಕೆಲಸ ಮಾಡ್ಕೋಬೇಕಾಗತ್ತೆ. ಇನ್ನು ಅದು ಬಿಟ್ಟರು ನಾವು ಮನೆ ಕೆಲಸ ಅಂತ ಇರುತ್ತಲ್ವ, ಕ್ಲೀನಿಂಗ್, ಡೀಪ್ ಕ್ಲೀನಿಂಗು, ಒರೆಸ್ಕೊಳ್ಳೋದು, ಅದು ಇದು ಅಂತೂ ಇದ್ದೇ ಇರುತ್ತೆ. ಸೊ ಆ ಕೆಲಸಗಳನ್ನ ನಾವು ಮಾಡ್ಕೊತೀವಿ. ಸೊ ಮನೆಗೆ ಬಂದ್ವಿ, ಗೃಹ ಪ್ರವೇಶ ಎಲ್ಲ ಆಗಿತ್ತು, ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಆಗಿತ್ತು, ತುಂಬ ಖುಷಿ ಆಗ್ತಾಯಿತ್ತು. ಇದು ಆ್ಯಕ್ಚುಲಿ ಬಂದು ತರ್ಟಿ ಫಾರ್ಟಿ ಮನೆ. ಸೊ ಈ ಮನೆ ನಾನು ಆಗಲೇ ಹೇಳ್ದಾಗೆ ಕ್ಲೈಂಟ್, ನಮ್ಮ ಕ್ಲೈಂಟ್ Ramya_V_Naveen ಪ್ರಾಪರ್ಟೀಸ್ ಕಡೆಯಿಂದ ಈ ಮನೆನ ಅವರು ಬೈ ಮಾಡಿದ್ದು ಖುಷಿ ಆಗ್ತಾಯಿತ್ತು. ಅವರು ಎಲ್ಲರೂ ಫೋಟೋಸ್ ತೊಗೊತಾ ಇದ್ರು, ಸೆಲ್ಫಿ ತೊಗೋತಾ ಇದ್ರು ಆ್ಯಂಡ್ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಆ್ಯಂಡ್ ತುಂಬ ಖುಷಿ ಆಯಿತು ನಾವು ಅಲ್ಲಿಗೆ ಹೋಗಿದ್ದು. ಅಷ್ಟೇ ಅಲ್ಲದೆ ಅವರು ಅರಿಶಿನ ಕುಂಕುಮ ಮತ್ತು ತಾಂಬೂಲ ಎಲ್ಲ ಕೊಟ್ಟು ಅದ್ರ ಜೊತೆಗೆ ಒಂದು ಗಿಫ್ಟಾಗಿ ಒಂದು ಸ್ಯಾರಿನ ಕೂಡ ತೊಗೊಂಡು ಬಂದಿದ್ದರು. ಏನೋ ತುಂಬ ರಿಸ್ಕ್ ತೊಗೊಂಡಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಅದೆಲ್ಲ ಏನೂ ಬೇಕಾಗಿರಲಿಲ್ಲ. ಅವ್ರ ಪ್ರೀತಿಯಿಂದ ಬಂದು ನಮಗೆ ಮನೆಗೆ ಇನ್ವಿಟೇಷನ್ ಕೊಟ್ಟಾಗಲೇ ನಾವು ಹೋಗಬೇಕು ಅಂತ ಡಿಸೈಡ್ ಆಗಿದ್ವಿ. ಆ್ಯಂಡ್ ಅದೇ ವಿಷಯವಾಗಿ ಆ್ಯಕ್ಚುಲಿ ನವೀನ್ ನಾನು ಇಬ್ಬರೂ ಹೋಗೋಣ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡು ಬಂದಿದ್ದು.
ತುಂಬ ಖುಷಿಯಾಯಿತು. ಅವರು ಮನೆಗೆ ಹೋದಾಗ್ಲೂ ಅಷ್ಟೇ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಪವಿತ್ರ ಆ್ಯಂಡ್ ಗಿರೀಶ್ ಅಂತ ಅಂದ್ಬಿಟ್ಟು ನಮ್ಮ ಕ್ಲೈಂಟ್ ಇವರು. ಸೊ ಸಿಕ್ಕಾಪಟ್ಟೆ ಖುಷಿಯಾಯಿತು ಅವ್ರು ಟ್ರೀಟ್ ಮಾಡಿದ್ವಿ, ಅವ್ರು ನಮ್ಮನ್ನು ಮಾತಾಡಿಸಿದ್ದು ತುಂಬ ಅಂದರೆ ತುಂಬಾ ಖುಷಿಯಾಯಿತು ಅಂತ ಹೇಳ್ಬೋದು. ಸೊ ಆಮೇಲೆ ಅವ್ರ ಮಗಳು ಕೂಡ ಬಂದರು. ಆ್ಯಂಡ್ ಅಮ್ಮ ಮಗಳು ಇಬ್ಬರು ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ಅವರೆಲ್ಲರೂ ಮಾತಾಡಿಸಿ ಮೀಟ್ ಮಾಡಿ ಎಲ್ಲ ತುಂಬ ಖುಷಿಯಾಯಿತು. ಅವ್ರು ನಮ್ಮ ಯೂಟ್ಯೂಬ್ ವ್ಲಾಗ್ಸ್ ಎಲ್ಲ ನೋಡ್ತಿರ್ತಾರಂತೆ, ಅದನ್ನೆಲ್ಲ ಕೇಳಿ ತುಂಬಾ ಖುಷಿಯಾಯಿತು. ಆ್ಯಂಡ್ ಅಥರ್ವನ್ನು ಕೂಡ ಮಾತಾಡಿಸ್ತಾ ಇದ್ರು. ಅವನು ಕೂಡ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದ. ಎಲ್ಲರೂ ರೇಗಿಸ್ತಾ ಇದ್ರು ಅಥರ್ವನ್ಗೆ, ಯಾರೇ ಏನೇ ಮಾತಾಡ್ಸಿದ್ರು ಮಾತಾಡ್ಬಿಡ್ತಾನೆ. ಆ್ಯಂಡ್ ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು, ಊಟ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ನಂಗಲ್ಲಿ ವೀಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದರೆ ಮಳೆ ನೋಡಿ ಶುರು ಆಯಿತು. ಆ್ಯಕ್ಚುಲಿ ನಾವು ನಮ್ಮ ಅಮ್ಮನ ಮನೇಲಿ ಆ ಥರ ಒಂದು ಸಿರಪ್ ಎಲ್ಲ ಇತ್ತು, ಅವನಿಗೆ ಔಷಧಿ ಹಾಕ್ಕೊಂಡು ಆಮೇಲೆ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ. ಆದರೆ ಮಳೆ ಸಿಕ್ಕಾಪಟ್ಟೆ ಜೋರಾಗಿ ಶುರುವಾಯಿತು. ಸೊ ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ಹೋಗೋಣ, ಹೇಗಿದ್ರು ಕಾರಲ್ಲಿ ತಾನೇ ಹೋಗೋದು ಅಂತ ಅಂದ್ಬಿಟ್ಟು ಮನೆಗೆ ಹೋದ್ವಿ.
ಹಾಗೆ ಫ್ರೆಂಡ್ಸ್, ಈಗ ಈವ್ನಿಂಗ್ ಆಗಿದೆ. ಗೃಹ ಪ್ರವೇಶ ಮುಗಿಸ್ಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಜೋರು ಮಳೆ, ಅದು ತುಂಬಾ ದಿನಗಳಾದ್ಮೇಲೆ ಇಷ್ಟು ಜೋರು ಬಂದಿದೆ ಅಲ್ವಾ ನವಿ?
ಹೌದು.
ಮಳೆಗಾಲದಲ್ಲಿ ಇಷ್ಟು ಜೋರಾಗಿ ಮಳೆ ಬರ್ತಾಯಿತ್ತು. ಇವತ್ತೇನೋ ಸಿಕ್ಕಾಪಟ್ಟೆ ಫುಲ್ಲು ಜೋರು ಮಳೆ ಬಂತು. ಅದ್ರ ಮಧ್ಯೆ ಬೇರೆ ನನ್ನ ಮಗ ಸೂಪರ್ ಮಾರ್ಕೆಟ್ ಕರ್ಕೊಂಡು ಹೋಗು, ನಂಗೆ ಅದ್ ಕೊಡ್ಸು ಇದ್ ಕೊಡ್ಸು ಅಂತ ಬೇರೆ ಕಾರಿಂದ ಇಳಿತಿಲ್ಲ. ನಮ್ಮ ಮನೆಗೆ ಬಂದ್ರೆ ಮೊದ್ಲೇ ಮಳೆಲಿ ನೆಂದು ಬಿಡ್ತೀವಿ ಅನ್ನೋ ಟೆನ್ಷನ್ನು, ಮೊದ್ಲೇ ಜ್ವರ ಅದು ಇದು ಅನ್ಕೊಂಡು ಅದ್ರ ಮಧ್ಯೆ ಅವ್ನ್ ಬೇರೆ ಹಠ ಮಾಡ್ತಾ ಇದ್ದ. ಹೇಗೋ ಸಮಾಧಾನ ಮಾಡಿದ್ದಾಯ್ತು. ಮಾಡಿ ಅವನಿಗೆ ಸ್ವಲ್ಪ ಮಲಗಿಸ್ದೆ. ಆ, ಇನ್ನು ಈಗ ದೇವ್ರಿಗೆ ದೀಪ ಹಚ್ಬೇಕು. ಪವರ್ ಇಲ್ಲ ನಮ್ಮ ಲೇಔಟಲ್ಲಿ. ಪ್ರಾಬ್ಲಮ್ ಏನು ಅಂತ ಅಂದ್ರೆ, ಮಳೆ ಬಂತು ಅಥವಾ ಒಂದ್ ಜಸ್ಟ್ ಒಂದ್ ಸಣ್ಣ ಪುಟ್ಟದ ಗುಡುಗ್ ಬಂದ್ರೇನೆ ಕರೆಂಟ್ ತೆಗಿತಾರಲ್ವ ನವೀನ್?
ಹೌದು.
ಪಟ್ ಅಂತ ಪವರ್ ಹೋಗ್ಬಿಡುತ್ತೆ.
ಒಂದು ಸಣ್ಣ ಗಾಳಿ ಬಂದ್ರೂ ಆಗಲೇ ಪವರ್ ಹೋಗುತ್ತೆ.
ಹ್ಮ್ ನಾವ್ ಯು ಪಿ ಎಸ್ ಹಾಕ್ಸ್ಬೇಕು. ಎಲ್ಲಾನು ಒಂದೇ ಸಲ ಹೇಗ್ ಮಾಡ್ಕೊಳ್ಳೋದು, ಒಂದೊಂದಾಗ್ ಒಂದೊಂದಾಗ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡು ಸುಮ್ನೆ ಇದೀವಿ ಸದ್ಯಕ್ಕೆ. ಅದು ಮಿನಿ ಗಾರ್ಡನ್ ಆ ಸ್ಪೇಸ್ ಬಿಟ್ಟಿದೀವಿ ನೋಡಿ, ಅದು ಯು ಪಿ ಎಸ್ ಬಾಕ್ಸ್ ಇಡೋದಕ್ಕೆ ಮತ್ತೆ ಮಿನಿ ಗಾರ್ಡನ್ ತರ ಮಾಡ್ಕೊಬೇಕು ಅಂತ ಅನ್ಕೊಂಡಿದೀವಿ.
ಒಂದು ಸೈಡ್ಗೆ ಯು ಪಿ ಎಸ್ ಬಾಕ್ಸು, ಇನ್ನೊಂದು ಸೈಡು.
ನೋಡೋಣ, ಒಂದೊಂದಾಗ್ ಒಂದೊಂದಾಗ್ ಮಾಡ್ಕೊಬೇಕು.
ಆಮೇಲೆ ಏನು ಗೊತ್ತಾ, ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ನಾವು ಯಾವುದನ್ನೋ ಒಂದು ಇಷ್ಟಪಟ್ಟಿದ್ವಿ, ಅದನ್ನು ಕಳಿಸ್ತಾ ಇದ್ದಾರೆ ತುಂಬ ಜನ, ಈ ಥರ ಮಾಡಿಸಿ ಅಂತ.
ಹಾ ಹಾ ಅಂದ್ರೆ ಈ ತರ ಮಾಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೆಲವರು ಸಜೆಷನ್ ಕೊಡ್ತಾ ಇದ್ರು.
ನಮ್ಮದು ಅದೇ ಥರ ಪ್ಲ್ಯಾನ್ಗೆ ಎಲ್ಲ ಮಾಡಿಸಿರೋದು ಅದು.
ಸೊ ತೋರ್ಸು ನಮಗೆ ಆ ಪ್ಲೇಸ್ ಅಲ್ಲಿ ಇನ್ನೂ ನನ್ನ ಫೋಟೋ ಹಂಗೆ ಐತೆ.
ಆ ಪ್ಲೇಸ್ ಇನ್ನೂ ಕ್ಲಿಯರೇ ಆಗಿಲ್ಲ. ಫೋಟೋಸ್ ಎಲ್ಲ ಅದೆಲ್ಲ ಮೊಳೆ ಓಡಿಸ್ಬೇಕು.
ಅದನ್ನ ಫೋಟೋ ಫ್ರೇಮ್ಸ್ ಮೊಳೆ ಹೊಡ್ಸ್ಬಿಟ್ಟು ಫೋಟೋ ಫ್ರೇಮ್ಸ್ ಎಲ್ಲ ಹಾಕ್ಬಿಟ್ಟು ಅಲ್ಲಿ ನಮ್ಮ ಟೆಡ್ಡಿನೂ ಬಿದ್ದೋಗೈತಲ್ಲೇ, ಅಲ್ಲೇ ಹೋಗ್ಬಿದ್ದೈತೆ ಅದು ಕೂಡ.
ಅಲ್ಲಿ
ಈಗ ಸೂಪರ್ ಮಾರ್ಕೆಟ್ಗೆ ಹೋಗ್ಬೇಕು. ನಾನೊಂದು ಬಾಣ್ಲಿ ತಗೋಣ, ಸ್ಟೀಲ್. ಈಗ ಆಕ್ಚುಲಿ ಯೂಸ್ ಮಾಡ್ತಾ ಇದ್ದಿದ್ದು ಸಿಲ್ವರ್ದಲ್ವಾ, ಒಂದು ಬಾಣ್ಲಿ ತಗೋಣ. ಅವತ್ತು ನೋಡಿದ್ದೆ, ಚೆನ್ನಾಗಿದೆ, ಕ್ಯೂಟ್ ಇದೆ ಅಂತ ಅನ್ನಿಸ್ತು, ಅದಕ್ಕೆ ಅದನ್ನ ತಗೊಬರೋಣ ಅಂತ.
ಹೊಸ ಮನೆಗೆ ಹೋದ್ಮೇಲೆ ತಗೊಳ್ಳೋಣ ಅನ್ಕೊಂಡು ಬಂದಿದ್ದೀವಿ ಅವತ್ತು.
ಆಮೇಲೆ ಇನ್ನೊಂದು ಏನ್ ಗೊತ್ತಾ, ನಮ್ಮ ಮನೆಯಲ್ಲಿ ಹೊಸ ಮನೆಯಲ್ಲಿ ಇವತ್ತು ಶುಕ್ರವಾರ, ಇವತ್ತು ನಾವು ಅಡಿಗೆನ ಶುರು ಮಾಡ್ತಾ ಇದೀವಿ. ನಾನು ಅಡಿಗೆ ಮರ್ತೇ ಹೋಗ್ಬಿಟ್ಟಿದೀನಿ ಅಂತ ಅನ್ಸುತ್ತೆ. ಕನ್ಸೀವ್ ಅಂತ ಹೆಂಗ್ ಗೊತ್ತಾದ್ನೋ ಅವತ್ತಿಂದ ಅಡಿಗೆ ಅಂತ ಮಾಡಿಲ್ಲ ನಾನು. ಏನೋ ಮಧ್ಯದಲ್ಲಿ ಏನೋ ಹುಷಾರ್ ತಪ್ಪಾಗ ಸ್ವಲ್ಪ ಅನ್ನ ಗಿನ್ನ ಮಾಡೋದು, ರಸ ಮಾಡೋದ್ ಮಾಡಿದ್ನೇನೋ. ಇನ್ನು ಹೊಸ ಮನೆಗೆ ಬಂದಾಗ ಗೃಹ ಪ್ರವೇಶ ಆಗಿ ಒಂದು ತಿಂಗಳ ಮೇಲಾಯ್ತು, ಇನ್ನು ಅಡಿಗೆ ಅಂತೂ ಶುರು ಮಾಡಿಲ್ಲ. ಸೊ ಇವತ್ತು ಸ್ವೀಟ್ ಮಾಡಿ ಅಡಿಗೆ ಶುರು ಮಾಡೋಣ ಅಂತ ಸ್ವೀಟ್ ಪೊಂಗಲ್ ಮಾಡೋಣ. ಅದ್ರ ಜೊತೆಗೆ ಚಪಾತಿ ಮತ್ತೆ ಬೀನ್ಸ್ ಕ್ಯಾರೆಟ್ ಹಾಕ್ಬಿಟ್ಟು ಪಲ್ಯ ಮಾಡೋಣ ಅಂತ. ನಾನು ನಿನ್ನೆ ತರಕಾರಿ ತಗೊಬನ್ನಿ ಅಂತ ನವೀನ್ಗೆ ಹೇಳಿದ್ರೆ ಕ್ಯಾರೆಟ್ ತಗೊಂಡಿದ್ದಾರೆ. ಬೀನ್ಸ್ ಜೊತೆಗೆ ಕತ್ಲೆ ಕಾಣಿಸ್ಲಿಲ್ವಾ ಅಥವಾ ನಿಮ್ಗೆ ನಾನು ಹೇಳಿ ಕೇಳಿಸ್ಲಿಲ್ವಾ?
ಹೇಳಿ ಕೇಳಿಸ್ಲಿಲ್ಲ.
ಬೆಂಡೆಕಾಯಿ ತಗೊಬಂದವ್ರೆ.
ಹ್ಞೂ
ನಾನು ಅದು ಪಲ್ಯ ಮಾಡ್ಕೊಳ್ಳೋಣ ಅಂತ ಚಪಾತಿ ಜೊತೆ ಪಲ್ಯ ಮಾಡೋಣ ಅನ್ಕೊಂಡಿದ್ದೀನಿ. ಅದಕ್ಕೆ ಈಗ ನಡೀರಿ ಹೋಗ್ಬಿಟ್ಟು ಬರೋಣ, ಒಂದು ರೌಂಡ್ ಶಾಪಿಂಗ್ ಮಾಡ್ಕೊಂಡು. ಅಲ್ಲೇ ನಮ್ಮ ಮನೆಗೆ ಹತ್ರನೇ ಸೂಪರ್ ಮಾರ್ಕೆಟ್ ಇದೆ, ಎಲ್ಲ ಸಿಗುತ್ತೆ ಅಲ್ಲಿ. ಅಲ್ಲೇನೆ ಸ್ವಲ್ಪ ತಗೊಬರೋಣ. ನನ್ನ ಮಗ ಎದೇಳಿ ಅಂತ ವೇಟ್ ಮಾಡ್ತಾ ಇದ್ದೀನಿ. ಅವನು ಅಳ್ತಾ ಇದ್ನಲ್ಲ ಕರ್ಕೊಂಡೋಗಿ ಅಂತ. ಜ್ಯೂಸ್ ತಗೋಬಿಡ್ತಾನೆ ಅನ್ನೋದು ನನಗೆ ಭಯ ಅಷ್ಟೇ. ಚಾಕ್ಲೇಟ್ ಹೆಂಗೋ ಓಕೆ ಸಮಾಧಾನ ಮಾಡ್ಬೋದು. ನಿನ್ನೆ ಎಲ್ಲ ಹೇಳಿದ್ನಲ್ಲ ನಾನು, ಹತ್ತು ಬಿಟ್ಟಿದ್ದೀನಿ ನಾನು ಅವ್ನು ಊಟ ಮಾಡಿಲ್ಲ ಅಂತ ಅಂದ್ಬಿಟ್ಟು.
ಚಾಕ್ಲೇಟ್ ಏನು ಒಳ್ಳೇದಲ್ಲ.
ಅದರಲ್ಲೂ ನನಗೆ ಕೆಮ್ಮು ತಡ್ಕೊಳಕ್ಕಾಗಲ್ಲ. ನವೀನ್ ಕೆಮ್ಮಿದ್ರೇ ನನಗೆ ಆಗ್ತಿರಲ್ಲ. ನವೀನ್ ಕೆಮ್ಮು ವಾಸಿ ಮಾಡ್ಕೊಂಡಿಲ್ವಲ್ಲ ಅಂತ ಅಂತ ಇರ್ತೀರ. ಸೊ ಅವ್ನು ಕೆಮ್ಮಿದ್ರಂತೂ ನನ್ನ ಕೈಲಿ ಆಗೋದೇ ಇಲ್ಲ. ಅದೇನೋ ಒಂಥರ ಹೇಳದ್ನಲ್ಲ, ಸ್ವಲ್ಪ ಈ ಟೈಮಲ್ಲಿ ಮೂಡ್ ಸ್ವಿಂಗ್ಸು ಮತ್ತು ಎಮೋಷ್ನಲಿ ಎದ್ನ ಕೂಗ್ತಾ ಇದ್ದಾನೆ ಡ್ಯಾಡಿ ಅಂತ.
ಪಾಪು
ಕೊಂಡ್ ಬಾ Naveen, ಎದ್ಬಿಟ್ಟು ಕೂಗ್ತಾನೆ ಡ್ಯಾಡಿ ಅಂತ ಅನ್ಕೊಂಡು. ಅಥರ್ವಾ. ಸೊ ಈಗ ಅವನನ್ನು ಕರ್ಕೊಂಡು ಹೋಗ್ತೀವಿ. ಹೋಗ್ಬಿಟ್ಟು ಬಂದು ಅಡುಗೆ ಮಾಡಬೇಕು. ಶಿವುಗೂ ಚಪಾತಿ ಕೊಟ್ಟು ಕಳಿಸು ಅಂತ ಅಂದವ್ರೆ ನಮ್ಮಮ್ಮ. ನೋಡೋಣ ಚಪಾತಿ ಹೆಂಗೆ ಬರುತ್ತೆ ಅಂತ. ಎಷ್ಟೋ ದಿನ ಆದ್ಮೇಲೆ ಮಾಡ್ತಾಯಿದ್ದೀನಿ. ನನಗೆ ಒಂಥರ ಕಾನ್ಫಿಡೆನ್ಸ್ ಹೊರಟೋಗಿದೆ, ಒಬ್ಬ ನಾನು ಅಡುಗೆ ಮಾಡ್ಕೋತೀನ ಅಂತ. ಇವತ್ತು ಬೀನ್ಸ್ ಕ್ಯಾರೆಟ್ ಪಲ್ಯ ಮಾಡಿ ಚಪಾತಿ ಮಾಡಿ ಜೊತೆಗೆ ಏನು ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ಖಾರ ಪೊಂಗಲ್ ಸ್ವೀಟ್ ಪೊಂಗಲ್ ಎರಡೂ ಇಷ್ಟ, ಅದನ್ನೇ ಮಾಡ್ಕೊಬೋದಿತ್ತು. ಬಟ್ ಚಪಾತಿ ಮಾಡೋಣ, ಎಷ್ಟೊಂದು ದಿನ ಆಗಿದೆ. ನನಗೇನೋ ಇತ್ತೀಚೆಗೆ ಈ ರೊಟ್ಟಿ ಚಪಾತಿ ಈ ಥರದ್ದೇ ಇಷ್ಟ ಆಗ್ತೈತೆ ರೈಸ್ ಐಟಮ್ಗಿಂತ. ಅದಕ್ಕೆ ಹಾಗೆ ಮಾಡ್ಕೊಳ್ಳೋಣ ಅಂತ ಅನ್ಕೊ ನಮ್ಮಮ್ಮನಿಗೆ ಹೇಳಿದೆ, ಅಮ್ಮ ಇವತ್ತಿಂದ ನಾನು ಅಲ್ಲೇ ಮಾಡ್ಕೋತೀನಿ ಅಂತ. ನಮ್ಮಮ್ಮ ಏ ಸುಮ್ಮನೆ ಇರೇ, ಇನ್ನೊಂದು ಎರಡು ತಿಂಗಳು ಹೇಗೋ ನಾನು ಮಾಡ್ಕೊಡ್ತೀನಿ, ಏನಕ್ಕೆ ಅಲ್ಲಿ ಬೇರೆ ಮಾಡ್ತೀಯಾ ಅಂದರು. ಇಲ್ಲ ಇಲ್ಲ ಇಲ್ಲ, ನಮ್ಮ ಮನೇಲಿ ನಾವು ಮಾಡ್ಕೊಬೇಕು, ನಾನು ಮಾಡ್ಕೋತೀನಿ, ಆಗುತ್ತೆ ನನ್ನ ಕೈಲಿ ಅಂತ. ಅಡುಗೆನೇ ಮರ್ತು ಬಿಡ್ತೀನಿಲ್ಲ ಅಂತ ಅಂದರೆ ನಾನು. ಬಟ್ ಆದರೂ ಯಾಕೋ ಇಲ್ಲ ಮಾಡ್ಕೊಬೇಕು ಅಂತ ಅನ್ನಿಸ್ತು. ಆಮೇಲೆ ಓಡಾಡೋದು ಬೇಜಾರು ಫ್ರೆಂಡ್ಸ್, ಅಮ್ಮನ ಮನೆಗೂ ಇಲ್ಲಿಗೂ. ಅಲ್ಲೂ ಸ್ಟೆಪ್ಸ್ ಹತ್ಬೇಕು, ಫಸ್ಟ್ ಫ್ಲೋರ್ ಅಲ್ವಾ. ಮತ್ತೆ ಇಲ್ಲಿಂದ ಅಲ್ಲಿಗೋಗೋದು, ಅಲ್ಲಿಂದ ಏನೋ ಆರಾಮಾಗಿ ಮನೇಲಿ ನಮ್ಮ ಮನೇಲೇ ಇರೋಣ ಅಂತ ಹೇಳಿದ್ದೀನಿ. ನೋಡೋಣ ಅದೆಷ್ಟು ದಿನ ಏನು ಮಾಡ್ತೀನಿ ಅಂತ. ಬನ್ನಿ ಹೋಗೋಣ, ಅವನಿಗೆ ಮುಖ ತೊಳ್ಸ್ಕೊ ಬನ್ನಿ. ಬಂದೆ ಬಂದೆ, ಏನೋ ಕರಿತಾವನಂತ ನನ್ನ ಮಗ. ಕರೆಂಟ್ ಬರ್ಲಿಲ್ವಾ? ಈ ಪವರ್ ಈಗಲೇ ಬರೋ ಥರ ಕಾಣಿಸ್ತಿಲ್ಲ. ನಾನು ಫಸ್ಟ್ ಈಗ ದೇವರಿಗೆ ದೀಪ ಹಚ್ಬಿಡ್ತೀನಿ. ಈಗ ನವರಾತ್ರಿ ಅಲ್ವಾ, ಒಂಬತ್ತು ದಿನ ಬೆಳಿಗ್ಗೆ ಸಂಜೆ ಪೂಜೆ ಮಾಡಬೇಕು. ಅದು ಆ್ಯಕ್ಚುಲಿ ಬೇರೆ ಥರ ಪ್ರೊಸೀಜರೇ ಇದೆ, ಯಾವ ಥರ ಹೇಗೆ ಮಾಡಬೇಕು ಅಂತ. ಬಟ್ ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಬೆಳಗ್ಗೆನೂ ಕೂಡ ಎಲ್ಲ ನಿನ್ನೆನೇ ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆ ಶುರು ಮಾಡಿದ್ದೀನಿ. ಈಗ ಬೆಳಿಗ್ಗೆ ಸಂಜೆ ದೀಪ ಹಚ್ಚೋದಷ್ಟೇ. ಸೊ ಈಗ ನಾನು ಕರೆಂಟ್ ಬರೋ ತನಕ ವೇಟ್ ಮಾಡೋದಕ್ಕಾಗಲ್ಲ. ದೀಪ ಹಚ್ಬಿಟ್ಟು ಈಗ ಟೈಮ್ ಆಲ್ಮೋಸ್ಟ್ ಇನ್ನೂ ಏನು ಟೈಮು ಎಷ್ಟು ಗೊತ್ತಾ, ಈಗ ಐದೂವರೆ. ಆದರೆ ನಾವು ಹೊರಗಡೆ ಹೋಗ್ಬೇಕಲ್ಲ, ಸೊ ಮನೆ ದೀಪ ಹಚ್ಚಿದಂಗೂ ಆಗುತ್ತೆ ಅಂದ್ಬಿಟ್ಟು ಈಗ ದೀಪ ಹಚ್ಬಿಟ್ಟು ಆಮೇಲೆ ನಾವು ಹೊರಗಡೆ ಹೋಗ್ಬಿಟ್ಟು ಬರ್ತೀವಿ.
ನನ್ನ ಮಗ ಮುಂಚೆ ಎದ್ದಿದ ತಕ್ಷಣ ಸೈಲೆಂಟಾಗಿ ಬಂದು ಸೋಫಾ ಮೇಲೆ ಕೂತ್ಕೋತಿದ್ದ. ಬಟ್ ಇತ್ತೀಚೆಗೆ ಯಾಕೋ ಹುಷಾರು ತಪ್ಪಾಗ್ಲಿಂದ ಅಳೋದಿಕ್ಕೆ ಶುರು ಮಾಡ್ತಾನೆ. ಕೆಲವು ಮಕ್ಕಳು ಹಾಗೇ ಎದ್ದಿದ ತಕ್ಷಣ ಸ್ವಲ್ಪ ತಳ್ತಾರೆ, ಆಮೇಲೆ ಸಮಾಧಾನ ಆಗ್ತಾರೆ. ಇವನು ಕೂಡ ಅದೇ ಥರ. ಬಟ್ ನಾನು ಮುಂಚೆ ಹೊಗಳ್ತಾ ಇದ್ದೆ ನನ್ನ ಮಗನ್ನ, ಏ ಇವನು ಎಷ್ಟು ಸೈಲೆಂಟಾಗಿ ಬೆಡ್ ಮೇಲಿಂದ ಬಂದು ಸೋಫಾ ಮೇಲೆ ಕುತ್ಕೊಂಡು ಸುತ್ತ ನೋಡ್ತಾನೆ ಏನೇನು ಆಗ್ತಾಯಿದೆ ಅಂದ್ಬಿಟ್ಟು. ಆಮೇಲೆ ಮಾತಾಡೋದು, ಅವ್ನಿಗೇನಾದರೂ ನೀರು ಬೇಕಾ, ಊಟ ಬೇಕಾ ಏನು ಅಂತ ಅಂದ್ಬಿಟ್ಟು. ನೋಡಿ ಪವರೇ ಇಲ್ಲ, ನನಗಂತೂ ಬೇಜಾರಾಗ್ತಾಯಿತ್ತು. ಅಯ್ಯೋ ಇವತ್ತೇ ಕರೆಂಟ್ ಇಲ್ವಲ್ಲ ಏನು ಮಾಡೋದು ಅಂತ ಅಂದ್ಕೊಂಡು. ಮಧ್ಯಾಹ್ನ ಜೋರು ಮಳೆ ಬಂದಿದ್ದರಿಂದ ಮರಗಳೆಲ್ಲ ಬಿದ್ದೋಗಿದೆಯಂತೆ. ಸೊ ಅದೇ ಕೆಲಸ ಮಾಡ್ತಾಯಿದ್ದಾರೆ. ಆದರೂ ಪಾಪ ಅವ್ರಿಗೂ ಕಷ್ಟ ಅಲ್ವಾ, ಎಲ್ಲ ರೆಡಿ ಮಾಡಬೇಕು ಅಂತ ಅಂದರೆ ಟೈಮ್ ತೊಗೊಳ್ತಾರೆ. ಸೊ ನಾವು ಅಷ್ಟರಲ್ಲಿ ದೀಪ ಹಚ್ಬಿಡೋಣ ಅಂತ ಅಂದ್ಬಿಟ್ಟು ಹಚ್ತಾ ಇದ್ದೀನಿ. ನೆನ್ನೆನೇ ದೇವ್ರ ಪಾತ್ರೆ ಎಲ್ಲ ತೊಳೆದು, ನವರಾತ್ರಿ ಮೊದಲನೇ ದಿನ ದೇವ್ರ ಪಾತ್ರೆ ಎಲ್ಲ ತೊಳೆದು ನಾನು ಪೂಜೆ ಮಾಡಿದ್ದೆ. ಇವತ್ತು ಜಸ್ಟ್ ಹೂವು ಚೇಂಜ್ ಮಾಡಿ ಬೆಳಿಗ್ಗೆ ಪೂಜೆ ಮಾಡಿದ್ದಿತ್ತು. ಈಗಲೂ ಕೂಡ ಸಂಜೆ ದೀಪ ಹಚ್ಬಿಡೋಣ ಅಂತ ಅಂದ್ಬಿಟ್ಟು ಹಚ್ತಾ ಇದ್ದೀನಿ. ಏನೋ ಒಂಥರ ಸಮಾಧಾನ, ನೆಮ್ಮದಿ. ಬೆಳಿಗ್ಗೆ ರಾತ್ರಿ ಮನೆಯಲ್ಲಿ ಪೂಜೆ ಪುನಸ್ಕಾರ ನಡೀತಾ ಇದ್ದರೆ ಅದು ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೇಲಿ. ಅದರಲ್ಲೂ ಈ ನವರಾತ್ರಿ ಟೈಮಲ್ಲಂತೂ ತುಂಬಾ ಒಳ್ಳೆಯದು. ಅದರಲ್ಲೂ ಒಂದೊಂದು ಕಲರ್ ಹಾಕ್ಕೊಬೇಕು ಅಂತೆಲ್ಲ ಇರುತ್ತೆ. ಬಟ್ ನಾನು ಅಷ್ಟೆಲ್ಲ ಫಾಲೋ ಮಾಡಲಿಕ್ಕೆ ನಿಜವಾಗ್ಲೂ ಆಗಲ್ಲ. ಯಾಕಂದರೆ ಒಂದು ಸಲ ಕುತ್ಕೊಂಡ್ರೆ ಇನ್ನೊಂದು ಸಲ ಎದ್ದೇಳೋದಕ್ಕೆ ನಂಗೆ ಕಷ್ಟ ಆಗ್ತಿರುತ್ತೆ. ಸೊ ತುಂಬ ಎಲ್ಲನೂ ನಾನು ಈ ಟೈಮಲ್ಲಿ ಫಾಲೋ ಮಾಡಿಕೊಂಡು ಮಾಡೋದಕ್ಕೆ ನಂಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಂದ್ಬಿಟ್ಟು ನಾನು ಅಷ್ಟೊಂದು ತಲೆ ಕೆಡಿಸ್ಕೊಂಡಿಲ್ಲ. ಮನಸ್ಸಿಂದ ಭಕ್ತಿಯಿಂದ ದೇವ್ರಿಗೆ ಪೂಜೆ ಮಾಡಬೇಕು, ಅದೊಂದನ್ನು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಸ ಕೆಲವು ಸಲ ನನಗೀಗ ದೇವಸ್ಥಾನಕ್ಕೆ ಓಡಾಡೋದಕ್ಕೂ ಕೂಡ ಕಷ್ಟ ಆಗ್ತಾಯಿದೆ. ಅದಕ್ಕೆ Naveen ಹೇಳ್ಬಿಟ್ಟಿದ್ದಾರೆ, ನೀನು ಜಾಸ್ತಿ ಓಡಾಡಲೇ ಬೇಡ, ಆರಾಮಾಗಿ ಮನೇಲಿರು ಅಂತ. ಸೊ ನಾನು ಮನೇಲೇ ಪೂಜೆ ಪುನಸ್ಕಾರ ಏನು ಮಾಡ್ಬೋದು ಅದನ್ನು ಮಾಡಿಕೊಂಡು ಇದ್ದೀನಿ ಅಂತ ಹೇಳ್ಬೋದು. ಸೊ ಈಗ ಹೊರಗಡೆ ಹೊಸ್ಲು ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಇನ್ನೇನು ಹೊರಗಡೆ ಹೋಗಬೇಕು ನಾವು. ನೀವು ಹೊರಗಡೆ ಏನಾದರೂ ಟೇಬಲು ಚೇರೆಲ್ಲ ಹಾಕಿದ್ದೀರಾ ಅಂತ ಕೇಳ್ತಿರ್ಬೋದು. ಸೊ ಅದ್ರ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ಇನ್ಫಾರ್ಮೇಷನ್ನ ಕೊಡ್ತೀನಿ, ಏನು ಎತ್ತ ಅಂತ ಅಂದ್ಬಿಟ್ಟು. ತುಳಸಿ ಪಾಟ್ ತೊಗೊಬಂದಿದ್ವಿ, ಅದಕ್ಕೆ ಗಿಡ ಹಾಕೇ ಇರಲಿಲ್ಲ. ನಿನ್ನೆ ನಮ್ಮ ಅಮ್ಮನ ಮನೆ ಹತ್ರ ಒಂದು ಗಿಡ ಇತ್ತು, ಸೊ ಅದನ್ನು ಕಿತ್ಕೊಂಡು ಬಂದು ಹಾಕಿದ್ದಿದ್ದು. ಪೂಜೆ ಮಾಡೋದಕ್ಕೆ ಒಳ್ಳೇದಾಯಿತು. ಇವತ್ತು ಶುಕ್ರವಾರ ಬೇರೆ ಅಂತ ಅಂದ್ಬಿಟ್ಟು ನೆನ್ನೆ ಪ್ಲ್ಯಾನ್ ಮಾಡಿ ತೊಗೊಬಂದು ಹಾಕಿದ್ವಿ. ಸೊ ಪೂಜೆ ಎಲ್ಲ ಆಯಿತು. ಈಗ ನಮ್ಮ ಅಥರ್ವನ್ ಕರ್ಕೊಂಡು ನಾನು, Naveen, ಅಥರ್ವ ಮೂರು ಜನ ಸೂಪರ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ಸ್ವಲ್ಪ ತರಕಾರಿ ಮತ್ತು ಇಲ್ಲಿ ನಾನು ಸ್ಟೀಲ್ದು ಹೇಳಿದ್ನಲ್ಲ ಬಾಣಲಿ, ಅದು ನೋಡಿದೆ. ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ ಅನಿಸ್ತು. ಸೊ Naveen ಅಂದರು ಬೇಡ ಬಿಡು, ಹೊರಗಡೆ ಅಲ್ಲಿ ಪ್ರೆಸ್ಟೀಜ್ ಕಂಪ್ನಿದು ಅಥವಾ ಹೊರಗಡೆ ಅಂಗಡಿಯಲ್ಲಿ ತೊಗೊಳೋಣ, ಇಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ ಇದೆ ಅಂತ ಅಂದ್ಕೊಂಡು ನಾನು ಸುಮ್ಮನಾಗ್ಬಿಟ್ಟೆ ಬೇಡ ಅಂತ. ಅದಾದಮೇಲೆ ಏನು ತೊಗೊಳೋದು, ಬೇರೆ ಏನು ತೊಗೊಳೋದಕ್ಕೆ ಬಂದಿದ್ವಿ ಅನ್ನೋದೇ ಮರ್ತೋಗ್ತಾಯಿತ್ತು. ಆ ವಿಮ್ ಜೆಲ್ಲು ಅದು ಇದು ಸಣ್ಣ ಪುಟ್ಟದೇನೋ ತೊಗೊಂಡ್ವಿ ಅಷ್ಟೇ. ಆಮೇಲೆ ಹೇಳಿದ್ನಲ್ಲ ತರಕಾರಿ ಬೇಕಿತ್ತು, ಸ್ವಲ್ಪ ಬೀನ್ಸ್ ತೊಗೊಳೋದಿತ್ತು, ಅದು ಕೂಡ ಇಲ್ಲಿ ಇತ್ತು ತರಕಾರಿ, ಹಣ್ಣು, ಫ್ರೂಟ್ಸು ಎಲ್ಲ ಎಲ್ಲ ಇರುತ್ತಲ್ವ. ಸೊ ಅದನ್ನೆಲ್ಲ ತೊಗೊಂಡು ನಮ್ಮ ಅಥರ್ವ ಹುಡುಕ್ತಾ ಇದ್ದಾನೆ, ಏನು ತೊಗೊಳ್ಳ ಅಂತ. ನಾನು ಅವನಿಗೆ ಬಿಟ್ಬಿಟ್ಟಿದ್ದೀನಿ, ನಿಂಗೆ ಏನು ಬೇಕು ತೊಗೋ ಅಂತ ಅಂದ್ಬಿಟ್ಟು. ಅವ್ನ ಮನ್ಸು ಯಾವ ಥರ ಅಂದರೆ ಇದು ತೊಗೊಂಡ್ರೆ ಅದು ತೊಗೊಳ್ಳೋಣ ಅನಿಸ್ತಾ ಇರುತ್ತೆ, ಅದು ತೊಗೊಂಡ್ರೆ ಇದು ತೊಗೊಳ್ಳೋಣ ಅನಿಸ್ತಾ ಇರುತ್ತೆ. ಸೊ ಹುಡುಕ್ತಾ ಇರ್ತಾನೆ ಸುಮ್ಮನೆ ಅವನು. ಲಾಸ್ಟಲ್ಲಿ ಹೊರಡೋ ಮೂಮೆಂಟಲ್ಲಿ ಅವನು ಫೈನಲ್ ಮಾಡಿ ತೊಗೊಳೋದು. ಅಲ್ಲಿವರೆಗೂ ಅದನ್ನು ಬೇಕು ಅಂತ ಇರ್ತಾನೆ, ಇದನ್ನು ಬೇಕು ಅಂತ ಇರ್ತಾನೆ. ಅದು ಹೇಗಾದರೂ ಕೇಳಿ ದೊಡ್ಡ ದೊಡ್ಡ ಚಾಕ್ಲೇಟ್ ಬಾಕ್ಸ್ನ ಕೇಳ್ಬಿಡ್ತಾನೆ. ಸುಮ್ಮನೆ ತಿನ್ನಲ್ಲ ಮಾಡಲ್ಲ, ತಿನ್ನೋದು ಒಂದು, ಅದಕ್ಕೊಂದು ಐನೂರು ಆರುನೂರು ರೂಪಾಯಿ ಬಾಕ್ಸ್ನ ತೋರಿಸ್ತಾನೆ. ನಂಗೆ ಅದೇ ಬೇಜಾರು. ಆಮೇಲೆ ನಮಗೂ ಅಷ್ಟೇ, ಏನೀಗ ಅದೇನೋ ವಯಸ್ಸು ಅಂತ ಅನಿಸುತ್ತೆ. ಆ ಏಜಲ್ಲಿ ನಮಗೆ ಚಾಕ್ಲೇಟ್ಸು, ಬಿಸ್ಕೆಟ್ಸು ಅದು ಇದು ತಿನ್ಬೇಕನ್ಸೋದು. ಇವಾಗ ನಾನು ಇಷ್ಟಪಟ್ಟು ತಿನ್ನೋದು ಅಂತಂದರೆ ಡೈರಿ ಮಿಲ್ಕ್ ಒಂದೇ. ಅದನ್ನು ಬಿಟ್ಟು ಬೇರೆ ಇನ್ನೇನು ನನಗೆ ಚಾಕ್ಲೇಟ್ಸಲ್ಲಿ ಅಷ್ಟೊಂದು ಇಷ್ಟ ಆಗಲ್ಲ. ಇನ್ನು ಸೋಂಪಾಪುಡಿ ಅಂತ ಅಂದರೆ ನವೀನ್ ತುಂಬ ಇಷ್ಟ. ಅದಕ್ಕೆ ಜಿ ಆರ್ ಬಿದು ಒಂದು ಪ್ಯಾಕ್ ತೊಗೊಂಡ್ವಿ. ಇವ್ನು ನೋಡಿ ಇನ್ನೂ ಡಿಸೈಡ್ ಆಗಿಲ್ಲ. ನನಗೆ ಟೆನ್ಷನ್ನು, ಇವ್ನು ಏನು ತೊಗೊಬಿಡ್ತಾನಪ್ಪ, ದೊಡ್ಡ ದೊಡ್ಡದೇನಾದರೂ ತೊಗೊಬಿಟ್ರೆ. ಆಗಲೇ ತೋರಿಸ್ತಾ ಇದ್ದ ಚಾಕ್ಲೇಟು. ನಾನು ಹಂಗೆ ಹೆಂಗೆಂಗೋ ಡೈವರ್ಟ್ ಮಾಡಿ ಇದು ಯಾವುದೋ ಒಂದನ್ನು ಕೊಡಿಸ್ದೆ. ಆಯಿತು ಅಂದ್ಬಿಟ್ಟು ಸುಮ್ಮನೆ ತೊಗೊಂಡ. ಅದರಲ್ಲೂ ಏನೋ ಒಂದು ಚಾಕ್ಲೇಟ್ ಇರುತ್ತೆ, ಮತ್ತು ಪಝಲ್ ಗೇಮ್ದು ಇದಿರುತ್ತೆ. ಅದೇನೋ ಸುಮ್ಮನೆ ತೊಗೊಂಡ. ಒಂದು ತಿಂದೇ ಇದ್ರೂ ಪರವಾಗಿಲ್ಲ, ಬಟ್ ದೊಡ್ಡ ದೊಡ್ಡ ಚಾಕ್ಲೇಟ್ ತೊಗೊಂಡು ಎಲ್ಲಿ ತಿಂದ್ಬಿಡ್ತಾನೋ. ಇದನ್ನೆಲ್ಲ ಅವ್ನು ಜಾಸ್ತಿ ಏನು ತಿನ್ನಲ್ಲ, ಸುಮ್ಮನೆ ಆಟ ಆಡೋದಕ್ಕೆ ಇಟ್ಕೊಂಡಿರ್ತಾನೆ ಅಷ್ಟೇ. ಹಾಗೆ ಅಂದ್ಕೊಂಡು ಸುಮ್ಮನಾದೆ. ಬಿಲ್ ಹಾಕಿಸ್ತಾ ಇದ್ದಾರೆ. ಅದಾದಮೇಲೆ ನಾನು ಅವ್ರಿಗೆ ಮೊಸರೇನೋ ತೊಗೊಬರೋದಕ್ಕೆ ಕೇಳಿದೆ, ಅದೊಂದು ತೊಗೊಬರೋದಕ್ಕೆ ಹೋದರು. ಇವನು ಹೆಂಗೋ ಸಮಾಧಾನ ಆದ. ನನಗೆ ಅಂಗಡಿಯಲ್ಲಿ, I mean super ಮಾರ್ಕೆಟಲ್ಲಿ ಜಾಸ್ತಿ ಹೊತ್ತು ನಿಲ್ಸ್ಕೊಳಕ್ಕೆ ಭಯ ಆಗ್ತಾಯಿತ್ತು, ಇನ್ನು ಬೇರೆ ಎಲ್ಲಾದರೂ ಕಣ್ಣು ಹೊರ್ಟೋಗ್ಬಿಡುತ್ತೆ ಇವಂದು ಅಂತ. ಅಷ್ಟು ತರಲೆ ಆಗಿದ್ದಾನೆ ನಮ್ಮ ಅಥರ್ವ. ಸೊ ಅಲ್ಲಿಂದ ನಾವು ಡೈರೆಕ್ಟ್ ಹೊರಟಿದ್ದು ಕೊರಿಯರ್, ಪ್ರೊಫೆಷ್ನಲ್ ಕೊರಿಯರ್ ಆಫೀಸಿಗೆ. ಸೊ ಅವರು ಈ ಥರ ಕೊರಿಯರ್ ಬಂದಿದೆ, ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಅಂದರು. ಇದು ಈ ನಿಮ್ಮ ಅಡ್ರೆಸ್ಸಿಗೆ ಡೆಲಿವರಿ ಇಲ್ಲ ಅಂದ್ಬಿಟ್ಟು ಓಕೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಡಿಕ್ಕಿಯಲ್ಲಿಟ್ಟರು. ದೊಡ್ಡದು ಫ್ರೇಮೇ ಬಂದಿದೆ, ಏನು ಎತ್ತ ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ.
ಅಪರೂಪಕ್ಕೆ ಅಡುಗೆ ಮಾಡ್ತೀನಿ ಅಂತ ಅಂದಿದ್ದಕ್ಕೆ ಇವತ್ತು ಪವರ್ ಇಲ್ವೋ ಏನು ಕಥೆನೋ ನನಗೆ ಗೊತ್ತಿಲ್ಲ. ಅಡುಗೆ ಮಾಡಬೇಕು ನಾನು, ಕರೆಂಟ್ ಇಲ್ಲ. ನನಗಂತೂ ಬೇಜಾರಾಗ್ಬಿಟ್ಟೈತೆ. ಅಷ್ಟೊತ್ತಿನ ಮಧ್ಯಾಹ್ನ ಜೋರಾಗಿ ಮಳೆ ಬಂತು ಅಂದ್ಬಿಟ್ಟು ಕರೆಂಟ್ ತೆಗ್ದಿರೋದು, ಇನ್ನೂ ಕರೆಂಟ್ ಕೊಟ್ಟಿಲ್ಲ. ಇಲ್ಲಿ ಯು ಪಿ ಎಸ್ ಬೇರೆ ಇನ್ನೂ ಇಲ್ಲ ಅಲ್ವಾ, ಭಾಳ ಹಿಂಸೆ ಆಗ್ತಾಯಿದೆ. ಇದೊಂದು ಬಲ್ಪ್, ಇಲ್ಲೊಂದು ಚಾರ್ಜ್ದು ಬಲ್ಪ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡಿದ್ವಿ. ಈಗ ನಾನು ಅಡುಗೆ ಮಾಡಬೇಕು, ಕರೆಂಟ್ ಬರ್ತಾಯಿಲ್ಲ. ನಂಗೆ ಎಷ್ಟು ಸಿಡಿ ಸಿಡಿ ನಂಗೆ ಆಗ್ತಾಯಿದೆ ಅಂದರೆ, ಆ ಥರ ಕರೆಂಟ್ ಯಾಕೆ ತೆಗ್ದಿದ್ದಾರೆ?
ಮಮ್ಮಿ ಮಮ್ಮಿ ಆಟ ಸಮ.
ಹಾಂ, ಒಂದು ಆಟ ಸಾಮಾನು ಚಿಂತೆ ಇವನಿಗೆ, ಆಟ ಸಾಮಾನು. ಹ್ಞೂ, ಆಟ ಆಡೋ ಆಯಿತು.
ಫ್ರೆಂಡ್ಸ್, ಏನೂ ಮಾಡೋದಕ್ಕಾಗಲ್ಲ. ಈ ಕತ್ಲೆಯಲ್ಲೇ ಇವತ್ತು ಪೊಂಗಲ್ ಮಾಡಿಟ್ಟಿದ್ದೆ ಆಲ್ರೆಡಿ, ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ, ಆ್ಯಂಡ್ ಬೀನ್ಸ್ ಮತ್ತು ಕ್ಯಾರೆಟ್ ಪಲ್ಯ ಕೂಡ ಮಾಡಿಟ್ಟಿದ್ದೆ. ನವೀನ್ ಬಂದು ನನಗೆ ಚಪಾತಿ ಬೇಯಿಸೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಚಪಾತಿ ಎಲ್ಲ ಒತ್ಕೊಟ್ಟೆ. ಜೊತೆಗೆ ಅಮ್ಮ ಮತ್ತು ಶಿವನ ಕೂಡ ಇನ್ವೈಟ್ ಮಾಡಿದ್ವಿ. ಯಾವಾಗಲೂ ಅಲ್ಲೇ ಹೋಗಿ ತಿಂತಾ ಇರ್ತೀವಿ, ಅಮ್ಮನಿಗೆ ಇವತ್ತು ಒಂದು ಟೈಮ್ ರೆಸ್ಟ್ ಕೊಡೋಣ ಅಂತ. ಸೊ ಅವರು ಬಂದು ಊಟ ಮಾಡ್ತಾಯಿದ್ರು. ಬಟ್ ಕತ್ಲೆಲಂತೂ ನಂಗೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಟಾರ್ಚ್ ಇಟ್ಕೊಂಡು ವೆಜಿಟೇಬಲ್ಸ್ ಕಟ್ ಮಾಡಿಕೊಂಡು ಪೊಂಗಲ್ ಮಾಡಿ, ನೆಕ್ಸ್ಟು ಚಪಾತಿ ಹಿಟ್ಟು ಕಲಸಿ, ಪಲ್ಯ ಮಾಡಿ, ಎಲ್ಲ ಹೇಗೋ ಟಾರ್ಚ್ ಇಟ್ಕೊಂಡೆ ಮುಗಿಸಿದ್ವಿ ಅಂತ ಹೇಳ್ಬೋದು. ಸೊ ಫೈನಲಿ ಶಿವುಗೆ, ಅಮ್ಮಂಗೆ ಎಲ್ರಿಗೂ ಊಟ ಹಾಕ್ಕೊಟ್ಟೆ. ಆ ಮೊಗ್ಚಕಾಯಿ ಬೇರೆ ಸಿಗ್ತಾ ಇರಲಿಲ್ಲ, ಅದಕ್ಕೆ ನವೀನ್ ಚಾಕು ಇಟ್ಕೊಂಡು ಹಾಗೆ ಮಾಡ್ತಾಯಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.